ಈಗ ಸುಮಾರು ಒಂದು ಲಕ್ಷ ಜನಕ್ಕೆ ನಾವು ಅಂದಾಜು ಅಥವಾ ಬಂದವರೆಲ್ಲರಿಗೂ ಕೂಡ ಊಟ ಕೊಡಬೇಕು ಅಂತ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು ನಮಗೆ ಆದೇಶ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಯಾರ್ಯಾರು ಬರ್ತಾರೆ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಲಿಕ್ಕೆ ಅವರೆಲ್ಲರಿಗೂ ಊಟದ ವ್ಯವಸ್ಥೆ ಮಾಡೋ ಜವಾಬ್ದಾರಿ ನನಗೆ ಮತ್ತು ನಾನು ಈಗ ಹೇಳಿದಂಥ ಮಂತ್ರಿಗಳು ಮತ್ತು ಈ ಸದಸ್ಯರು. ಈ ಕೆಲಸವನ್ನು ಮಾಡಲಿಕ್ಕೆ ನಾಲ್ಕು ಐದು ಪಾಯಿಂಟನ್ನು ಗುರುತು ಮಾಡಿದ್ವಿ. ಮೊಟ್ಟ ಮೊದಲನೇದಾಗಿ ಸುವರ್ಣಸೌಧ ಎದುರುಗಡೆ ದಕ್ಷಿಣ ಕರ್ನಾಟಕ ಪೂರ್ತಿ ಹೇಳ್ಬೋದು, ಅದೆಲ್ಲ ಅದೇ ಮಾರ್ಗ ಬರ್ತಾರೆ. ಕುನಗ ಗ್ರಾಮ, ಆ ರೋಡು ನಿಪ್ಪಾಣಿ, ಅಥಣಿ, ಸಂಕೇಶ್ವರ, ಹುಕ್ಕೇರಿ ಆ ಕಡೆಯಿಂದ ಬರೋದು. ಆಮೇಲೆ ಕಣಗಾಂವ್ ಗ್ರಾಮ, ಗೋಕಾಕ್ ರಸ್ತೆ ಮತ್ತು ಅಂತಬಾಳೆ ಕುಂದ್ರಿ ಗ್ರಾಮ ಅಂದರೆ ಅಲ್ಲಿ ಎಂಟೈರ್ ಗುಲ್ಬರ್ಗ ರೆವಿನ್ಯೂ ಡಿವಿಷನ್ ಅಲ್ಲೇ ಅಲ್ಲೇ ಬರ್ತಾರೆ.
ಹಾಂ ಸರ್, ಏರ್ಪೋರ್ಟ್ ಮಾರ್ಗ.
ಏರ್ಪೋರ್ಟ್ ಮಾರ್ಗ ಎಲ್ಲ ಬರ್ತಾರೆ. ಬಿಜಾಪುರ ಪಾಟ್ ಈ ಕಡೆ ಬರ್ತಾರೆ, ಪಾಟ್ ಈ ಕಡೆನೂ ಬರ್ತಾರೆ.
ಚಿಕ್ಕೋಡಿ, ಅಥಣಿ ಸರ್.
ಹಾಂ, ಚಿಕ್ಕೋಡಿ ಹತ್ರ ಖಾನಾಪುರದಿಂದ ರಾಕಸ್ ಕೊಪ್ಪ ಅಂತ ಅಲ್ಲಿ ಮಾಡಬೇಕು ಅಂತ ಹೇಳಿದ್ದಾರೆ ನಮ್ಮ. ಹಾಂ, ಖಾನಾಪುರ ರಸ್ತೆಯಲ್ಲಿ ಕೂಡ ಒಂದು ಮಾಡ್ತೇವೆ.
ಹಾಂ.
ಒಟ್ಟಾರೆ ಐದು ನಾವು ಭಾಗಗಳಾಗಿ ಮಾಡಿ ಅಲ್ಲಿ ನಾವು ಕಂಪ್ಲೀಟಾಗಿ ಪೆಂಡಾಲ್ ಹಾಕಿ ಊಟ ತಯಾರಿ ಮಾಡಿ ಒಂದೊಂದು ಟೇಬಲ್ ಹಾಕಿ ಎಲ್ರಿಗೂ ಕೂಡ ವಸತಿ ಮಾಡಿದ್ದೀವಿ. ಅದನ್ನು ಪಾಕೆಟ್ ಮುಖಾಂತರ ಮಾಡ್ತೀವಿ. ಅವರಿಗೆ ಗಾಡಿಯಲ್ಲಿ ತಗೊಂಡು ಊಟ ಮಾಡಿಕೊಂಡು ಮತ್ತೆ ಸಕಾಲಕ್ಕೆ ಅವರು ಕಾರ್ಯಕ್ರಮಕ್ಕೆ ಹೋಗೋಕ್ಕೆ ಅವಕಾಶ ಆಗ್ತದೆ ಅಂತೇಳಿ ಈ ರೀತಿ ಕಾರ್ಯಕ್ರಮ ಮಾಡ್ಕೊಂಡಿದ್ದೀವಿ. ಆದ್ದರಿಂದ ಇವತ್ತು ಮಾನ್ಯ ಅಧ್ಯಕ್ಷರು ಇದು ನಮ್ಮ ದೂರ ದೂರದಿಂದ ಬರೋರಿಗೆ, ಗ್ರಾಮಗಳಿಂದ ಬರೋರು, ಬೆಳಗಾವಿ ಆಗಲಿ ಯಾವುದೇ Belagavi division, Gulbarga division, Mysuru division, Bengaluru division ಎಲ್ಲ ಕಡೆಯೂ ಕೂಡ ಬರೋರಿಗೆ ನಾವು ಸ್ವಲ್ಪ ಊಟದ ವ್ಯವಸ್ಥೆ ಆಗಬೇಕು ಅಂತೇಳಿ ನನಗೆ ಅದಕ್ಕೆ ಜವಾಬ್ದಾರಿ ಕೊಟ್ಟರು. ನಾಲ್ಕು ಜನ ಮಂತ್ರಿಗಳು ಅದರಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಕೂಡ ಕೊಡುವಂಥ ಏರ್ಪಾಟನ್ನು ಕೂಡ ಮಾಡ್ಕೊಂಡಿದ್ದೀವಿ. ಸಭೆ ಯಶಸ್ವಿಯಾಗಲಿ ಅಂತ ಇದೊಂದು ಇತಿಹಾಸ ಸುವರ್ಣಾಕ್ಷರಗಳಲ್ಲಿ ಬರೀಬೇಕಾಗ್ತದೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮಹಾತ್ಮ ಗಾಂಧೀಜಿಯವರು ಇಪ್ಪತ್ತಾರು ಇಪ್ಪತ್ತೇಳು ಡಿಸೆಂಬರ್ ಈ ಕಾರ್ಯಕ್ರಮವನ್ನು ಮಾಡಿ ಈ ದೇಶಕ್ಕೆ ಕೊಟ್ಟ ಸಂದೇಶವನ್ನು ಕೊಟ್ಟಿದ್ದಾರೆ. ದೇಶ ಜಾತ್ಯತೀತ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಎಲ್ಲ ಧರ್ಮ ಎಲ್ಲ ವರ್ಗದ ಜನರು ಕೂಡ ನೆಮ್ಮದಿಯಾಗಿ ಬಾಳಬೇಕು. ಅವರೆಲ್ಲರೂ ಕೂಡ ಎಲ್ಲ ಧರ್ಮದ ಜನ ಕೂಡ ಈ ದೇಶದ ಸ್ವತಂತ್ರ ಹೋರಾಟ ಸಮರದಲ್ಲಿ ಗಾಂಧೀಜಿ, ಪಂಡಿತ್ ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್, ಗೋಖಲೆ ಅವರು, ಪಂತ್ ಅವರು, ಸುಭಾಷ್ ಚಂದ್ರ ಬೋಸ್, ಮೌಲಾನಾ ಆಜಾದ್ ಅಂತ ಮಹಾನ್ ಚೇತನಗಳು ಪ್ರಾಣ ಬಲಿದಾನವನ್ನು ಮಾಡಿ ಜೈಲುವಾಸ ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ಕಲಿಸಿಕೊಟ್ಟಿದ್ದಾರೆ. ಇದನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು. ದುರಾದೃಷ್ಟ ಭಾರತ ಸರ್ಕಾರ ಕೋಮುಗಲಭೆಗಳನ್ನು ಮಾಡೋದರಲ್ಲಿ ರಾಜಕೀಯ ಮಾಡಕ್ಕೆ ಹೊರಟಿದ್ದಾರೆ. ನೋವಿನ ಸಂಗತಿ. ನಾನು ಇಷ್ಟೇ ಹೇಳ್ತೀನಿ, ಅವ್ರಿಗೂ ಕೂಡ ಹೇಳ್ತೀನಿ, ಅಪೀಲ್ ಮಾಡ್ತೀನಿ. ದೇಶ ಒಂದು ಜಾತ್ಯತೀತ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಹಿಂದೂ, ಮುಸಲ್ಮಾನರು, ಕ್ರೈಸ್ತರು, ಬುದ್ಧರು, ಜೈನರು, ಪಾರ್ಸಿ, ಸಿಖ್ರು ಇವರೆಲ್ಲ ಭಾರತೀಯರು ಈ ದೇಶ ಸ್ವಾತಂತ್ರ್ಯಕ್ಕೆ ಪ್ರಾಣ ಬಲಿದಾನ ಮಾಡಿದರೆ ಅವರೆಲ್ಲ ಕೂಡ ಈ ದೇಶದಲ್ಲಿ ಬದುಕಬೇಕಾಗ್ತದೆ. ಮತ್ತು ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಡ್ಯಾನ್ಸ್ ಕಮಿಟಿ ಚೇರ್ಮನ್ ಮಾಡಿದ್ದಾರೆ. ಗಾಂಧೀಜಿಯವರ ಕನಸು ಕಟ್ಟಕಡೆ ವ್ಯಕ್ತಿ ಗುಡಿಸಲಲ್ಲಿರೋರಿಗೆ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ಕಂಡುಕೊಳ್ಳೋದೇ ಈ ಸ್ವಾತಂತ್ರ್ಯದ ಅರ್ಥ. ಆಗ ಅದು ರಾಮರಾಜ್ಯ ಆಗ್ತದೆ ಅಂತ ಹೇಳೋಗಿದ್ದಾರೆ. ವಿಶ್ವದಲ್ಲಿ ಅತಿ ಶ್ರೇಷ್ಠವಾದಂಥ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಅದರಲ್ಲಿ ಎಲ್ಲ ಧರ್ಮದ ಜನರು ಈ ದೇಶದ ಪ್ರಜೆ, ಯಾವುದೇ ಧರ್ಮ ಆಗಲಿ ವರ್ಗ ಆಗಲಿ ಅವರೆಲ್ಲರಿಗೂ ಕೂಡ ಸಮಾನವಾದ ಹಕ್ಕನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಆ ಪ್ರತಿಪಾದನೆ ಮಾಡುವಂಥ ಕಾಲದಲ್ಲಿ ಭಾರತ ಸರ್ಕಾರ ಈ ದಿನ ಪ್ರತಿಪಾದಿಸ್ತಾ ಇದೆ. ದ್ವೇಷ ರಾಜಕೀಯ ಮಾಡ್ತದೆ, ಕೋಮು ಗಲಭೆಗಳನ್ನು ಮಾಡ್ತದೆ. ಇದಕ್ಕೋಸ್ಕರವಾಗಿ ನಾವು ಹಿಂದಿನ ಏನು ನಮ್ಮ ಪೂರ್ವಜರು ಗಾಂಧೀಜಿಯವರ ನಾಯಕತ್ವದಲ್ಲಿ ಈ ದೇಶಕ್ಕೊಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಶಾಂತಿ ಇರಬೇಕು, ಧರ್ಮ ಮಧ್ಯೆ ಧರ್ಮಗಳ ಮಧ್ಯೆ ಕಲಹ ಆಗಬಾರ್ದು, ಎಲ್ಲ ಧರ್ಮಗಳನ್ನು ಪ್ರೀತಿ ಮಾಡಬೇಕು, ಪ್ರೀತಿ ವಾತ್ಸಲ್ಯದಿಂದ ಇರಬೇಕು, ನಾವೆಲ್ಲ ಅಣ್ಣ ತಮ್ಮಂದರಾಗಿ ಬಾಳ್ಬೇಕು ಅಂತ ಹೇಳಿರೋದನ್ನ ಮತ್ತೆ ಪುನರುಚ್ಚಾರ ಮಾಡುವಂಥ ಸಂದರ್ಭ ಇವತ್ತು ಬಂದಿರೋದಾಗಿರೋದ್ರಿಂದ ಇದನ್ನು ಇಷ್ಟು ಯಶಸ್ವಿಯಾಗಿ ಮಾಡಲಿಕ್ಕೆ ಕಾರಣ ಅಂದರೆ ಮತ್ತೆ ಭಾರತ ದೇಶಕ್ಕೆ ನಾವು ಸ್ವತಂತ್ರ ಸಂಗ್ರಾಮ, ಅದಾದ ಮೇಲೆ ಅಭಿವೃದ್ಧಿ ಪಂಡಿತ್ ಜವಾಹರ್ಲಾಲ್ ನೆಹರು ಅನ್ನ ಇಲ್ಲಿವರೆಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಆಗಲಿ, ವಿ ಪಿ ಸಿಂಗ್ ಆಗಲಿ, ಯಾರೇ ಆಗಲಿ ಇಲ್ಲಿವರೆಗೂ ಮಾಡ್ಕೊಂಡು ಮನಮೋಹನ್ ಸಿಂಗ್, ನರಸಿಂಹರಾವ್, ನಮ್ಮ ದೇವೇಗೌಡರು ಕೂಡ ಪ್ರಧಾನಮಂತ್ರಿ ಆಗಿ, ಯಾರೇ ಪ್ರಧಾನಮಂತ್ರಿ ಮಾಡಿದ್ರು ಸಂವಿಧಾನ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕು, ಮಾಡ್ಕೊಂಡ್ಬಂದಿದ್ದಾರೆ. ಆ ಮಾಡ್ಕೊಂಡು ಬಂದಿರೋದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಯ್ತು. ಆದ್ದರಿಂದ ಇದು ಒಂದು ಸಂದೇಶ ಕೊಡಬೇಕಾಗಿದೆ. ಈ ಒಂದು ಶತಮಾನೋತ್ಸವದ ಮುಖಾಂತರ ಈ ದೇಶ ಶಾಂತಿಯನ್ನು ಕಾಪಾಡಬೇಕು, ಶಾಂತ ಭಾತೃತ್ವವನ್ನು ಬೆಳೆಸಬೇಕು, ಎಲ್ಲ ಧರ್ಮಗಳಲ್ಲಿ ಪ್ರೀತಿ ವಾತ್ಸಲ್ಯವನ್ನು ಇಟ್ಕೋಬೇಕು, ಅವೆಲ್ಲ ಒಟ್ಟಿಗೆ ಬಾಳಿ ಬದುಕು ಅನ್ನೋ ಸಂದೇಶವನ್ನ ಅವೆಲ್ಲ ಭಾರತೀಯರನ್ನು ಭಾವನೆಯನ್ನು ಮೂಡಿಸ್ಕೊಳ್ಬೇಕು. ಬುದ್ಧ ಬಸವಣ್ಣವರು ಹೇಳಿರುವಂಥ ಚಿಂತನೆ, ಅವರ ಪ್ರೇರಣೆಯಿಂದ ಗಾಂಧೀಜಿಯವಂಥವರು ಈ ಹೋರಾಟಕ್ಕೆ ಧುಮುಕಿ ಈ ದೇಶಕ್ಕೆ ಸ್ವಾತಂತ್ರ್ಯ.
ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಮಾಡಿದಂಥ ತೀರ್ಮಾನಗಳು ಸಾಮಾಜಿಕ ಕ್ರಾಂತಿಯನ್ನು ಮಾಡಿದೆ. ಅವರ ದಾರಿಯಲ್ಲಿ ನಡಿಬೇಕಾಗ್ತದೆ. ಆದ್ದರಿಂದ ಆ ದಾರಿಯಲ್ಲಿ ನಡೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ, ಮಹಾತ್ಮ ಗಾಂಧೀಜಿ ಆಗಲಿ ಈ ದೇಶದ ಎರಡು ಕಣ್ಣುಗಳು. ಅವರ ಮಾರ್ಗದರ್ಶನದಲ್ಲಿ ನಡೆದಾಗ ದೇಶ ಸುಭಿಕ್ಷವಾಗಿರ್ತದೆ, ನೆಮ್ಮದಿಯಾಗಿರ್ತದೆ, ಕಲಹ ಇರೋದಿಲ್ಲ, ಪ್ರೀತಿ ವಾತ್ಸಲ್ಯ ಬೆಳೀತದೆ ಮತ್ತು ಅಭಿವೃದ್ಧಿ ಆಗ್ತದೆ. ಜಗತ್ತಿನ ರಾಷ್ಟ್ರಗಳಿಗೆ ಮಾರ್ಗದರ್ಶನ ಆಗಬೇಕು ಭಾರತ ದೇಶ. ಯಾಕಂದರೆ ವೈಜ್ಞಾನಿಕವಾಗಿ, ಸೈಂಟಿಫಿಕ್ ಆಗಿ ಈ ದೇಶ ಯಾವುದೇ ರಾಷ್ಟ್ರದಲ್ಲಿ ಕಡಿಮೆ ಇಲ್ಲ. ಆದರೆ ಪ್ರೀತಿ ವಾತ್ಸಲ್ಯದಲ್ಲಿ, ಅಭಿವೃದ್ಧಿಯಲ್ಲಿ ಕೂಡ ನಾವು ಯಾವುದೇ ದೇಶ ಕಡಿಮೆ ಇಲ್ಲದೆ ನಡಿಬೇಕಾದ್ರೆ ಗಾಂಧೀಜಿವಾದವನ್ನು ಮಾಡಬೇಕು, ಅಂಬೇಡ್ಕರ್ ಸಂವಿಧಾನಕ್ಕೆ ರಕ್ಷಣೆ ಮಾಡಬೇಕು. ಗಾಂಧೀಜಿಯವರ ನಡೆದ ದಾರಿಯಲ್ಲಿ ನಡೆದ್ರಿಂದ ದೇಶಕ್ಕೆ ಸುಭಿಕ್ಷ ಆಗ್ತದೆ. ಮತ್ತೊಮ್ಮೆ ಪುನರುಚ್ಚಾರ ಮಾಡಬೇಕಾಗಿದೆ, ದೇಶವನ್ನು ಉಳಿಸಬೇಕಾಗಿದೆ. ಅದಕ್ಕೆ ಇದನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ಅದರಲ್ಲಿ ವಿಶೇಷವಾಗಿ ಹೇಳಿದೆ. ಗಾಂಧೀಜಿಯವರು ಒಂದು ಸಾರಿ ಅಧ್ಯಕ್ಷರಾಗಿದ್ದಿದ್ದು ಬೆಳಗಾವಿನಲ್ಲಿ ಮಾತ್ರ. ಆದ್ದರಿಂದ ಅವರು ಕೊಟ್ಟಿದ್ದ ಸಂದೇಶವನ್ನು ಮತ್ತೆ ಪುನರುಚ್ಚಾರ ಮಾಡಿ ಅದು ದೇಶಕ್ಕೆ ಸಂದೇಶ ಕೊಡಬೇಕು. ಅದಕ್ಕೆ ಈ ಕಾರ್ಯಕ್ರಮ ಇಲ್ಲಿ ನಮ್ಮ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಆದೇಶ ಕೊಟ್ಟಿದ್ದಾರೆ. ನಮ್ಮ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಆ ಕೆಲಸವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಸಹಕರಿಸೋಣ. ಎಲ್ಲ ಸಾರ್ವಜನಿಕರು ಪಕ್ಷಾತೀತವಾಗಿ ಈ ಕೆಲಸಕ್ಕೆ ಭಾಗವಹಿಸಬೇಕು ಅಂತ ಮನವಿ ಮಾಡ್ತಾರೆ. ಮಾಧ್ಯಮ ಮಿತ್ರರು ಭಾಗವಹಿಸಬೇಕಂತ ಮನವಿ ಮಾಡ್ತಾರೆ. ಇವತ್ತು ಸುವರ್ಣಸೌಧ ಮುಂದೆ ಮಾಡುವಂಥ ಮಹಾತ್ಮ ಗಾಂಧೀಜಿಯವರ ಒಂದು ಪುತ್ಥಳಿ ಅನಾವರಣ ಮಾಡುವಂಥ ಕಾರ್ಯಕ್ರಮದಲ್ಲಿ ನಾವು ಪಕ್ಷಾತೀತವಾಗಿ ಎಲ್ಲರನ್ನೂ ಕರೆದಿದ್ದೀವಿ. ಬಿಜೆಪಿಯವರನ್ನು ಕರೆದಿದ್ದೀವಿ, ಕಾಂಗ್ರೆಸ್ ಅನ್ನು ಕರೆದಿದ್ದೀವಿ, ಶಾಸಕರನ್ನು ಕರೆದಿದ್ದೀವಿ, ಪಾರ್ಲಿಮೆಂಟ್ ಸದಸ್ಯರನ್ನು ಕರೆದಿದ್ದೀವಿ, ವಿರೋಧ ಪಕ್ಷದ ನಾಯಕರಾದಂಥ ನಮ್ಮ ಅಶೋಕ್ ಅವ್ರನ್ನ ಕರೆದಿದ್ದೀವಿ, ಅವರ ಸದಸ್ಯರನ್ನೆಲ್ಲ ಕರೆದಿದ್ದೀವಿ. ಮತ್ತು ಮೇಲ್ಮನೆಯಲ್ಲಿ ನಮ್ಮ ನಾಯಕರು, ವಿರೋಧ ಪಕ್ಷದ ನಾಯಕರಾದಂಥ ಛಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ಮತ್ತು ಆ ಸದಸ್ಯರನ್ನೆಲ್ಲ ಕರೆದಿದ್ದೀವಿ. ಕೆಳಮನೆಯಲ್ಲಿ ನಮ್ಮ ಜನತಾದಳದ ಮುಖ್ಯಸ್ಥರಾದಂಥ ಸುರೇಶ್ ಬಾಬು ಅವರನ್ನು ಕೂಡ ಕರೆದು ಮತ್ತು ಎಲ್ಲ ಸದಸ್ಯರು ಕರೆದಿದ್ದೀವಿ. ಇದರಲ್ಲಿ ಪಕ್ಷ ಇಲ್ಲ. ಸುವರ್ಣಸೌಧ ಮುಂದೆ ಅಧ್ಯಕ್ಷರಾದಂಥ ಖಾದರ್ ಸಾಹೇಬರು, ವಿಧಾನಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಹಿರಿಯರಾದಂಥ ವಿಧಾನ ಪರಿಷತ್ತಿನ ಅಧ್ಯಕ್ಷರಾದಂಥ ಹೊರಟ್ಟಿಯವರು ಎಲ್ಲ ಒಟ್ಟಿಗೆ ಮಾಡಿ ಕೆಲಸ ಇದೆ. ಇದಕ್ಕೆ ಪಕ್ಷಭೇದವಿಲ್ಲ. ಒಟ್ಟಿಗೆ ಬಂದು ಆ ಕೆಲಸದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕು. ಗಾಂಧೀಜಿಯವರ ಸಂದೇಶವನ್ನು ನಾವು ದೇಶಕ್ಕೆ ಕೊಡಬೇಕು. ಅವರೆಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಕೂಡ ನಾನು ಮನವಿ ಮಾಡ್ತೀನಿ. ಇದು ನಮ್ಮ ಕಾರ್ಯಕ್ರಮ.